ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹೂಡಿ ವಿಜಯ್ ಕುಮಾರ್. ಏನು ಧರ್ಮಸ್ಥಳ ಚಲೋ ಎಂಬ ಕಾರ್ಯಕ್ರಮವನ್ನು ಮಾಲೂರು ತಾಲೂಕಿನಲ್ಲಿ ನಾವು ಹಮ್ಮಿಕೊಂಡಿದ್ರಿ. ಸಮಯ ತುಂಬ ಕಡಿಮೆ ಇದ್ದು ಎರಡು ದಿವಸದಲ್ಲಿ ನಾವು ಈ ಒಂದು ಆರ್ಗನೈಸ್ ಮಾಡಿಕೊಂಡಿದ್ದು. ಪ್ರತಿಯೊಬ್ಬರಿಗೂ ಹೇಳೋದಕ್ಕೆ, ವಿಷಯ ತಿಳಿಸೋದಕ್ಕೆ ಆಗಿರಲಿಲ್ಲ. ಒಂದು ಸೋಷಲ್ ಮುಖಾಂತರ ಸೋಷಿಯಲ್ ಮೀಡಿಯಾ ಮುಖಾಂತರ ನಾವು ವಿಷಯವನ್ನು ತಿಳಿಸಿದ್ರಿ. ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಜನರು ಭಕ್ತಾದಿಗಳು ಬಂದು ಈ ಮಾಲೂರು ತಾಲೂಕಿಂದ ಧರ್ಮಸ್ಥಳಕ್ಕೆ ಚಲೋ ಎಂಬ ಕಾರ್ಯಕ್ರಮಕ್ಕೆ ಹೋಗಿ ಈಗಾಗಲೇ ಬಂದು ಮನೆಗಳಿಗೆ ತಲುಪಿದ್ದಾರೆ. ಯಾವುದೇ ರೀತಿ ಎಲ್ಲಿ ಏನೂ ತೊಂದರೆ ಆಗದಿರ ಬಂದು ಸುರಕ್ಷಿತವಾಗಿ ಬಂದು ತಲುಪಿರೋದು ಸಂತೋಷ ಆಗಿದೆ. ಈ- ಈ ಒಂದು ಧರ್ಮದ ವಿಚಾರವಾಗಿ ನಾವೆಲ್ಲರೂ ಕೈ ಜೋಡಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ, ಧರ್ಮಸ್ಥಳದಲ್ಲಿ ಆಗ್ತಾರಂಥ ಅಪಪ್ರಚಾರಗಳ ವಿರುದ್ಧವಾಗಿ ತಾವೆಲ್ಲರೂ ಧ್ವನಿ ಎತ್ತಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ತಾವೆಲ್ಲ ಕೈ ಜೋಡಿಸಿದಿರ. ಮಾಲೂರು ತಾಲೂಕಿನಲ್ಲಿ ಎಷ್ಟೋ ಜನ ಮಹಿಳೆಯರು, ಅತಿ ಹೆಚ್ಚಾಗಿ ಮಹಿಳೆಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಎಷ್ಟೋ ಜನ ಮುಖಂಡರುಗಳಿಗೆ ಊರುಗಳಲ್ಲಿ ವಿಚಾರಗಳು ಕೂಡ ನಾವು ತಿಳ್ಸೋಕ್ಕಾಗಿರಲಿಲ್ಲ. ದಯವಿಟ್ಟು ಯಾರು ಬೇಸರ ಪಡಬಾರ್ದು ಅಂತ ಈ ಮುಖಾಂತರ ನಾನು ತಿಳಿಸ್ತಾ, ಏನು ಧರ್ಮಸ್ಥಳದಲ್ಲಿ ಆಗ್ತಾರಂಥ ಅನ್ಯಾಯದ ವಿರುದ್ಧವಾಗಿ ನಾವೆಲ್ಲ ಧ್ವನಿ ಎತ್ತೋಣ, ಧರ್ಮ ಉಳಿಸೋಂಥ ಕೆಲಸ ನಾವು ನೀವೆಲ್ಲ ಮಾಡೋಣ ಅಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಧರ್ಮ ಅನ್ನೋದು ಎಲ್ಲರಿಗೂ ಮುಖ್ಯ, ಅವ್ರವ್ರ ಧರ್ಮ ಅವ್ರವ್ರಿಗೆ ಮುಖ್ಯ. ಧರ್ಮ ಅನ್ನೋ ವಿಚಾರಕ್ಕೆ ಬಂದರೆ ಯಾವ ಧರ್ಮಕ್ಕೂ ಯಾವುದೇ ರೀತಿ ಕೆಟ್ಟ ಅಲಂಕಾರಗಳು, ಕೆಟ್ಟ ಇದು ಆಗಬಾರ್ದು. ಅವ್ರವ್ರ ಧರ್ಮ ಸ್- ಅವ್ರವ್ರಿಗೆ ತುಂಬ ಶ್ರೇಷ್ಠವಾದ ಧರ್ಮ. ಹಾಗಾಗಿ ಇವತ್ತು ಹಿಂದೂ ಆಗಿರ್ಬೋದು, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಅವರ ಧರ್ಮದ ಬಗ್ಗೆ, ಯಾವುದೇ ಧರ್ಮದ ಬಗ್ಗೆ ತೊಂದರೆಗಳಾದರೆ ಅವರ ಪರವಾಗಿ ನಾವೆಲ್ಲರೂ ನಿಲ್ಲಬೇಕು. ಆ ಉದ್ದೇಶಕ್ಕೋಸ್ಕರ ಇವತ್ತು ನಾವೆಲ್ಲ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪ್ರಸಾದ ತಿಂದಿದ್ದೀವಿ. ಆ ಒಂದು ಋಣಕ್ಕೋಸ್ಕರ ನಾವು ಇಂಥ ಒಂದು ಆ, ಕೈ ಜೋಡಿಸ್ಬೇಕನ್ನೋ ಉದ್ದೇಶಕ್ಕೋಸ್ಕರ, ನಾವು ಆ ಧರ್ಮ ಉಳಿಸೋಂಥದ್ದು ನಾವು ಎಲ್ಲ ಸೇರಿ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರಿ. ಸೌಜನ್ಯ ಪ್ರಕಾರ ಏನು ತನಿಖೆ ಆಗ್ತಾ ಇದೆಯೋ ಆ ಮ- ಹೆಣ್ಮಕ್ಳಿಗೂ ಕೂಡ ನ್ಯಾಯ ಸಿಗೋಂಥದ್ದು ಆಗಬೇಕು ಆದಷ್ಟು ಬೇಗ ಅಂತೇಳಿ ಹೇಳೋದಕ್ಕೆ ನಾವು ಒತ್ತಾಯ ಮಾಡ್ತೀನಿ. ಹಾಗೆಯೇ ನೆನ್ನೆ ಮಾಲೂರು ತಾಲೂಕಿಂದ ಯಾರೆಲ್ಲ ಬಂದು ಭಕ್ತಾದಿಗಳು ಧರ್ಮಸ್ಥಳಕ್ಕೆ ಬಂದು ನಮ್ಮ ಜೊತೆ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ರಿ, ಕಾರ್ಯಕರ್ತರಿಗೂ, ಪಕ್ಷದ ಮುಖಂಡರುಗಳಿಗೂ, ಮಾಲೂರು ತಾಲೂಕಿನ ಎಲ್ಲ ಧರ್ಮ ಧರ್ಮಸ್ಥಳದ ಭಕ್ತಾದಿಗಳಿಗೂ ಎಲ್ರಿಗೂ ಕೂಡ ನಾನು ನಾನು ಅಭಿನಂದನೆಗಳು ತಿಳಿಸಕ್ಕೆ ಬಯಸ್ತೀನಿ. ಎಲ್ರಿಗೂ ಕೂಡ ಶುಭವಾಗಲಿ, ಧನ್ಯವಾದಗಳು. ಆ ಭಗವಂತ ತಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ನಮಸ್ಕಾರ.